ಪ್ರವಾಹ ಸಂಕಷ್ಟಕ್ಕೆ ಸಿಲುಕಿ ಸಂಪೂರ್ಣ ಮುಳುಗಡೆಯಾಗಿದ್ದ ಚಿತ್ತಾಪುರ ತಾಲೂಕಿನ ಕರಬೂರ್ ಗ್ರಾಮದಲ್ಲಿ ಉಚಿತ ವೈದ್ಯಕೀಯ ಶಿಬಿರ ನಡೆಯಿತು. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಎಐಕೆಕೆಎಂಎಸ್ ಹಾಗೂ ಮೆಡಿಕಲ್ ಸರ್ವಿಸ್ ಸೆಂಟರ್ ಎಂಎಸ್ಸಿ ಸಂಘಟನೆಗಳು ಜಂಟಿಯಾಗಿ ಶನಿವಾರ ಗ್ರಾಮದ ಗ್ರಂಥಾಲಯ ಕಟ್ಟಡದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕಡಬೂರು ಗ್ರಾಮದ ಬಹುತೇಕ ಜನರು ವಿವಿಧ ಕಾಯಿಲೆಗಳನ್ನು ಚಿಕಿತ್ಸೆ ಪಡೆದುಕೊಂಡರು. ಪ್ರವಾಹ ತಗ್ಗಿದ ನಂತರ ಎದುರಾದ ಮಲೇರಿಯಾ, ಚರ್ಮರೋಗ, ವಾಂತಿ ಭೇದಿ ಸೇರಿದಂತೆ ವಿವಿಧ ಸಾಂಕ್ರಾಮಿಕ ರೋಗಗಳಿಂದ ಬಳಲಿದ ಮಕ್ಕಳು, ಮಹಿಳೆಯರು, ವೃದ್ಧರು ವೈದ್ಯರ ಸಲಹೆ ಪಡೆದು ಮಾತ್ರೆ, ಔಷಧಿಗಳನ್ನು ಪಡೆದುಕೊಂಡರು. ವೈದ್ಯರಾದ Doctor Sudhendra N, Doctor Divya, Doctor Seema Deshpande, Doctor Varsha RB, Doctor Upendra N, Doctor Seema Deshpande, Doctor SK Sharan Kumar, ಆರೋಗ್ಯ ಕ್ಷೇತ್ರಾಧಿಕಾರಿ ಮಂಜುಳಾ ಬುಳ್ಳಾ, ಮುಖಂಡರಾದ ಶ್ರೀಶೈಲ್ ಕೆಂಚಗುಂಡಿ, ವೀರಭದ್ರಪ್ಪ ಆರ್ಕೆ, ವೆಂಕಟೇಶ್ ದೇವದುರ್ಗ, ವಿಠಲ್ ರಾಥೋಡ್, ಶರಣು ಹೇರೂರ್, ಮಹೇಶ್ ನಾಡಗೋಡ ಉಪಸ್ಥಿತರಿದ್ದರು.
ಊರಲ್ಲಿ ಇತ್ತೀಚೆಗೆ ಏನು ನೆರೆ ಬಂದು ಇಡೀ ಊರೆಲ್ಲ ನೀರಲ್ಲಿ ಮುಳುಗಿತ್ತು. ಸೊ ಇಲ್ಲಿ ಈ ನೆರೆ ಸಂತ್ರಸ್ತರಿಗೆ ನಾವು ನಮ್ಮ ಕಡೆಯಿಂದ ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ಒಂದು ಸೇವೆ ಕೊಡೋಣ ಅಂತ ಹೇಳಿ ಇವತ್ತು ಇಲ್ಲಿ ಕಡಬೂರಲ್ಲಿ ನಾವು ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕ್ಯಾಂಪು ನಾವಿಲ್ಲಿ ರೈತ ಸಂಘಟನೆ ಮತ್ತು ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ಈ ಕ್ಯಾಂಪ್ಗೆ ದಾವಣಗೆರೆಯಿಂದ ಕಣ್ಣಿನ ಡಾಕ್ಟರ್ ಬಂದಿದ್ದಾರೆ, ಆಮೇಲೆ ಬಳ್ಳಾರಿಯಿಂದ ಜನರಲ್ ಫಿಸಿಷಿಯನು ಮೇಡಮ್ ಬಂದಿದ್ದಾರೆ. ಸೊ ಇನ್ನೊಬ್ರು ಮೇಡಮು ಬೆಂಗಳೂರಿಂದ ಬಂದಿದ್ದಾರೆ. ಸೊ ಈ ಥರ ನಾನು ಗುಲ್ಬರ್ಗಾಯಿಂದ ಡಾಕ್ಟರ್ ಸೀಮಾ, ನಾವೆಲ್ಲರೂ ಇಲ್ಲಿನ ಜನರಿಗೆ ನಮ್ಮ ಕಡೆಯಿಂದ ಆದ ಸೇವೆನ ಈ ಒಂದು ಸಂತ್ರಸ್ತ ಸಮಯದಲ್ಲಿ ಕೊಡೋಣ ಗಳಿಗೆಯಲ್ಲಿ ಅಂತ ನಮ್ಮ ಒಂದು ಇಚ್ಛೆ, ಈ ಒಂದು ಇದರಿಂದ ಬಂದಿದ್ದೀವಿ. ಸೊ ಇದ್ರ ಜೊತೆಗೆ ಇಲ್ಲಿ ಕೆಲವೆಲ್ಲ ಏನು ಪ್ರಾಬ್ಲಮ್ಸ್ ಇದ್ದಾವೆ ಅಂದರೆ ಇಲ್ಲಿ ಫ್ಲೋರೋಸಿಸ್ ಜಾಸ್ತಿ ಇದೆ. ಸೊ ಅದ್ರ ಸುತ್ತವಾರ್ದಂಗೆ ಕೆಲವು ಸಿಂಪ್ಟಮ್ಸು, ಕೈ ಕಾಲು ನೋವು, ತುಂಬ ಸಣ್ಣ ವಯಸ್ಸಲ್ಲಿ ಬರೋದು, ಈ ಥರದ್ದೆಲ್ಲಾನು ಅದನ್ನು ಕೂಡ ಗಮನಿಸಿದ್ದೀವಿ. ಸೊ ಇನ್ನು ಇದನ್ನು ಇಲ್ಲಿ ಲೋಕಲ್ ಹಾಸ್ಪಿಟಲ್ಗೂ ಗೊತ್ತಿದೆ, PHCಗೂ. ಸೊ ಅವರ ಜೊತೆ ಸೇರಿಕೊಂಡು ಮುಂದೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೆ, ನಾವು ಏನು ಸೇವೆ ಕೊಡ್ಬೋದು, ಅದನ್ನು ಕೂಡ ಮಾಡೋ ಒಂದು ಉದ್ದೇಶ ನಮಗಿದೆ. ಸೊ ನಮಗೆ ನಮ್ಮ ಕಡೆಯಿಂದಂತೂ ಮಾಡಿ ಆದದ್ದನ್ನು ಮಾಡೋಣ ಅಂತ. ಅದೇ ಪ್ರವಾಹಕ್ಕೆ ಸಂಬಂಧಪಟ್ಟಂಗೆ ಸರ್, ಆ್ಯಕ್ಚುಲಿ ಇಲ್ಲಿ ಸ್ಕಿನ್ ಇಶ್ಯೂಸು ಸ್ವಲ್ಪ ಇದ್ದಾವೆ. ಅಂದರೆ ಆ ಹೊಳಿ ನೀರು ಬಂದು ಕೊಚ್ಚೆಯಲ್ಲಿ ಇದ್ದಿದ್ದು, ಇದು ಊರೇ ಮುಳುಗಿತ್ತು. ನಮ್ಮ ವಾಲಂಟಿಯರ್ಸು ಸರ್ವೆಗೆ ಬಂದಾಗ ಒಂದು ಛತ್ತಿಂದ ಇನ್ನೊಂದು ಛತ್ತಿಗೆ ಹೋಗಿ ಸರ್ವೆ ಮಾಡಿದ್ದಾರೆ. ಅದನ್ನು ನಾನು ನೋಡಿದ್ದೀನಿ ಕಣ್ಣಾರೆ. ಸೊ ಆ ಸಂದರ್ಭದಲ್ಲಿ ಅದ್ರದ್ದು ತಕ್ಕಂಗೆ ಆಮೇಲೆ ಇನ್ನೊಂದಿದೆ, ಆ್ಯಕ್ಚುಲಿ ಮುಂದೆ ಮುನ್ನೆಲೆಗೆ ಬರಲ್ಲ ಅದು. ಈ ಥರ ಮನೆ ಮನೆನೇ ಮುಳುಗಿದಾಗ ನಮ್ಮದು ಎಲ್ಲವೂ ಕಳ್ಕೊಂಡಿರ್ತೀವಿ. ಎಷ್ಟೊಂದು ಜನ ದನ ಕರು ಕಳ್ಕೊಂಡಿದ್ದಾರೆ, ಎಷ್ಟೊಂದು ಜನ ತಮ್ಮದು ಡಾಕ್ಯುಮೆಂಟ್ಸ್ ಕಳ್ಕೊಂಡಿದ್ದಾರೆ. ಒಂದು ವರ್ಷ ನಮ್ಮ ಮನೆಗಾಗಷ್ಟು ಏನು ಧಾನ್ಯ ಸಂಗ್ರಹಣೆ ಮಾಡಿದ್ರು, ಅದನ್ನು ಕೂಡ ನೀರಲ್ಲಿ ಹೋಗಿರತ್ತೆ. ಸೊ ಅಲ್ಲಿ ಈಗ ನಮ್ಮ ಜೀವನ ಹೆಂಗಪ್ಪ ಅನ್ನೋದು ಅವ್ರಿಗೆ ಆ ಒಂದು ಸಂಕಷ್ಟ ಭಾಳ ಕಾಡ್ತಿರತ್ತೆ. ನಾನು ಇವಾಗಲಷ್ಟೇ ಒಬ್ಬ ಪೇಷಂಟ್ನ ನೋಡಿದೆ. ಸೊ ಬೆಳೆ ಎಲ್ಲ ಹಾಳೆ ನಾಶ ಆಗಿದೆ, ಆಮೇಲೆ ಬೆಳೆ ಹಾನಿಗಿದೆ, ಸಾಲ ತೀರ್ಸಕ್ಕಾಗಲ್ಲ ಅಂತ ಹೇಳಿ ಎಣ್ಣೆ ಕುಡ್ದಿದ್ದಾರೆ ಅವರು. ಇದು ಮುನ್ನೆಲೆಗೆ ಬರಲ್ಲ ಸರ್. ಇದನ್ನ ಕೂಡ ನಾವು ಅಡ್ರೆಸ್ ಮಾಡಬೇಕು. ಅವ್ರನ್ನ ಸಂತಾಪ ಹೇಳೋದಾಗ್ಲಿ, ಅವ್ರಿಗೆ ಮನ್ಸಿಗೆ ಸಮಾಧಾನ ಮಾಡಿಸೋದಾಗ್ಲಿ, ಅದಕ್ಕೇನು ಮಾಡಬೇಕು, ಅದು ಲಾಂಗ್ ಟರ್ಮಲ್ಲಿ ಅದು ಆಗಬೇಕಾಗಿದೆ ಅಂತ ನನಗೆ ಅನಿಸುತ್ತೆ.
ಎಲ್ಲಿ, ಯಾವ್ಯಾವ ಊರಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡಿ?
ನಿನ್ನೆ ಕಂದೂರಲ್ಲಿ ಆಯಿತು, ಕುನ್ನೂರು, ಕಣ್ಣೂರು ಅಲ್ಲಿ ಆಯಿತು. ಇವತ್ತು ಕಡಬೂರು, ನಾಳೆಗೆ ಹೊನಗುಂಟಾಲ್ ಮಾಡ್ತಾ ಇದ್ದೀವಿ. ಸೊ ಸದ್ಯಕ್ಕೆ ನಾವು 3 ದಿವಸ ಈ ಥರದ್ದು ಮಾಡಿದ್ದೀವಿ. ಮುಂದೆ ಕೂಡ ಮಾಡೋದು ನಮ್ಮ ಉದ್ದೇಶ ಇದೆ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್, 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, ದರ್ಗಾ ರೋಡ್, ಸಂತ್ರಾಸವಾಡಿ, ಕಲಬುರಗಿ. Mobile number 9060442345.